ನೀವು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತಾ ಇದ್ದೀರಾ, google pay, phone pay ಮತ್ತು paytm use ಮಾಡ್ತಾ ಇದ್ದೀರಾ, ನೀವು ಕಾಂಡಿಮೆಂಟ್ಸು, bekary ಅಥವಾ ತರಕಾರಿ ಅಂಗಡಿಗಳಲ್ಲಿ ಆನ್ಲೈನ್ ಕ್ಯಾಶ್ ರಿಸೀವ್ ಮಾಡ್ಕೊಳ್ತಾ ಇದ್ದೀರಾ, ಹಾಗಿದ್ರೆ ನಿಮಗೆ ಸರ್ಕಾರ ದೊಡ್ಡ ಶಾಕ್ ಕೊಡ್ತಾ ಇದೆ. ಏನಪ್ಪ ಅಂದರೆ ನಿಮ್ಮೆಲ್ಲರಿಗೂ ಇನ್ಕಮ್ ಟ್ಯಾಕ್ಸ್ ಕಡೆಯಿಂದ ನೋಟಿಸ್ ಬರುತ್ತೆ. ನೀವೆಲ್ಲರೂ ಕೂಡ ಲಕ್ಷಗಟ್ಟಲೆ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಇದನ್ನು ನಾನು ಹೇಳ್ತಾ ಇಲ್ಲ, ಆ ಥರ ನೋಟಿಸ್ ತಗೊಂಡಿರುವ ಸುಮಾರು ಜನ ಇನ್ಕಮ್ ಟ್ಯಾಕ್ಸ್ ಆಫೀಸ್ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವರೇ ಹೇಳಿರುವ ಮಾತಿದು. ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Akhilesh. Welcome to my YouTube channel. Guys, ಏನಾಗಿದೆ ಅಂದರೆ ಇತ್ತೀಚೆಗೆ ಬಂದಿರೋ ವಿಚಾರ ಇದು. ಎಲ್ಲ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋರು, ವ್ಯಾಪಾರ ಮಾಡೋರು, ಸಣ್ಣ ಪುಟ್ಟ ಅಂಗಡಿ ಇಟ್ಕೊಂಡಿರೋರು, ಎಕ್ಸಾಂಪಲ್ ಆಗಿ ಒಂದು ಕಬಾಬ್ ಅಂಗಡಿ ಮಾಡೋರಾಗ್ಬೋದು ಅಥವಾ ಒಂದು ಫುಡ್ ಕಾರ್ಟ್ ಮಾಡೋರಾಗ್ಬೋದು, ತರಕಾರಿ ಅಂಗಡಿ ಇಟ್ಕೊಂಡಿರೋರು, bekary ಅಂಗಡಿ ಇಟ್ಟಿರೋರಾಗ್ಬೋದು, ಕಾಂಡಿಮೆಂಟ್ಸು, ಒಂದು ಬೀಡ ಅಂಗಡಿ ಇಟ್ಟಿರೋರು ಎಲ್ರಿಗೂ ಕೂಡ ಲಕ್ಷಗಟ್ಟಲೆ ನೀವು ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು ಅಂತ ಸರ್ಕಾರ ಮತ್ತು ಇನ್ಕಮ್ ಟ್ಯಾಕ್ಸ್ ಆಫೀಸವರು ಕಮರ್ಷಿಯಲ್ ನೋಟಿಸ್ ಕಳಿಸಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಇದು ಅವ್ರು ಯಾರಿಗೂ ಅರಿವೇ ಇಲ್ಲ ನಾವು ಈ ಥರ ಟ್ಯಾಕ್ಸ್ ಕಟ್ಟಬೇಕು ಅನ್ನೋದು. ಯಾಕೆಂದರೆ ಅವರೆಲ್ಲ ಮಾಡ್ತಾ ಇರೋದು ಸಣ್ಣ ಪುಟ್ಟ ವ್ಯವಹಾರಗಳು ಅಥವಾ ಸಣ್ಣ ಪುಟ್ಟ ಅಂಗಡಿಗಳನ್ನ ಇಟ್ಕೊಂಡು ತಮ್ಮ ಜೀವನಕ್ಕೆ ಅಂತ ಬಿಸ್ನೆಸ್ ಥರ ಮಾಡ್ತಾ ಇದ್ದಾರೆ. ಸೊ ಈಗ ಸರ್ಕಾರ ಏನು ಮಾಡಿದೆ, ಇಷ್ಟು ವರ್ಷಗಳ ಅವರ ಗಳಿಕೆಯನ್ನು, ಅವರ ಅಕೌಂಟಲ್ಲಿ ಏನು ಟ್ರಾನ್ಸಾಕ್ಷನ್ ಆಗಿದೆ ಅಷ್ಟೆಲ್ಲವನ್ನು ಕೌಂಟ್ ಮಾಡಿ ನೀವಿಷ್ಟು ಟ್ಯಾಕ್ಸ್ ಕಟ್ಟಬೇಕು ಅಂತ ಒಂದು ನೋಟಿಸ್ ಕಳಿಸಿದೆ. ಎಕ್ಸಾಂಪಲ್ ಆಗಿ 2021ರಿಂದ ಈ ಇತ್ತಗೆ 2025ರವರೆಗೂ ಅವರ ಅಕೌಂಟ್ಗಳಲ್ಲಿ ಎಷ್ಟು ಟ್ರಾನ್ಸಾಕ್ಷನ್ ಆಗಿದೆ ಅಷ್ಟನ್ನು ಪೂರ್ತಿ ಕೌಂಟ್ ಮಾಡಿ ಅವ್ರಿಗೆ ಕೆಲವ್ರಿಗೆ 20 ಲಕ್ಷ ಬಂದಿದೆ, ಕೆಲವ್ರಿಗೆ 30 ಲಕ್ಷ, 40 ಲಕ್ಷ, 50 ಲಕ್ಷದವರೆಗೂ ಟ್ಯಾಕ್ಸ್ ಕಟ್ಟಬೇಕು ಅಂತ ನೋಟಿಸ್ ಕಳಿಸಿದ್ದಾರೆ. ಟ್ಯಾಕ್ಸ್ನ ಇನ್ನು 10 ದಿನದಲ್ಲಿ ಕಟ್ಟಿಲ್ಲ ಅಂದರೆ ಅವ್ರ ಅಕೌಂಟ್ ಏನಿದೆ ಅದನ್ನು ಲಾಕ್ ಮಾಡೋದ್ರ ಜೊತೆಗೆ ಅಕೌಂಟ್ ಹೋಲ್ಡರ್ ಯಾರಿದ್ದಾರೆ ಅವ್ರಿಗೆ ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ತೀನಿ ಅಂತ ಕೂಡ ನೋಟಿಸಲ್ಲಿ ಮೆನ್ಷನ್ ಆಗಿದೆಯಂತೆ. ಗೈಸ್, ಇದು ಯಾವ ಥರದಲ್ಲಿ ಇದನ್ನ ಕಾನೂನು ತಂದಿದ್ದಾರೆ ಅನ್ನೋದೇ ಇನ್ನೂ ಅರ್ಥ ಆಗ್ತಾ ಇಲ್ಲ. ಯಾಕೆಂದರೆ ಅವ್ರಿಗೆ ಯಾರಿಗೂ ಇದ್ರ ಬಗ್ಗೆನೇ ಗೊತ್ತಿಲ್ಲ. ನಿಮ್ಗೆಲ್ರಿಗೂ ಗೊತ್ತೇ ಇದೆ, ನಾವುಗಳೇನೆ ಈಗ ಒಂದು ಅಂಗಡಿಗೆ ಹೋಗಿ 1 ರೂಪಾಯಿ ಚಾಕ್ಲೇಟ್ ತಗೊಂಡ್ರು ಆನ್ಲೈನ್ ಪೇ ಮಾಡ್ತೀವಿ. 1 ರೂಪಾಯಿ ಅಲ್ಲ, ಅದು 1000 ರೂಪಾಯಿನ ಐಟಮ್ ತಗೊಂಡ್ರು ಆನ್ಲೈನ್ ಪೇ ಮಾಡ್ತೀವಿ. ಸೊ ಈಗೆಲ್ಲ ನಾವೆಲ್ಲ ಏನು ಮಾಡಿದ್ದೀವಿ, ಡಿಜಿಟಲ್ ಇಂಡಿಯಾ ಡಿಜಿಟಲ್ ಇಂಡಿಯಾ ಅಂದ್ಕೊಂಡು ಎಲ್ಲ ಡಿಜಿಟಲ್ ಕಡೆಗೆ ಹೋಗ್ಬೇಕಾದ್ರೆ ಈಗ ಸಾಮಾನ್ಯ ಸಣ್ಣ ಪುಟ್ಟ ಅಂಗಡಿ ಇಟ್ಕೊಂಡಿರೋರ ಕತೆ ಏನಾಗಬೇಕೀಗ? ಅವ್ರು ಎಲ್ರಿಗೂ ಈಗ 30 ಲಕ್ಷ, 40ರಿಂದ 50 ಲಕ್ಷದವರೆಗೂ ಟ್ಯಾಕ್ಸ್ ಕಟ್ಟಬೇಕು ಅಂತ ಬಂದಿದೆ. ಇದರಲ್ಲಿ ಇನ್ನೊಂದು ಪ್ರಮುಖವಾಗಿ ಕಾಮಿಡಿ ವಿಷಯ ಏನು ಗೊತ್ತಾ, ಅವರು ಒಂದು ಫುಡ್ ಕೋರ್ಟ್ನೋ, ಒಂದು ಕಾಂಡಿಮೆಂಟ್ಸ್ನೋ ಅಥವಾ ಒಂದು bekary ಇಟ್ಕೊಂಡು ಅದರಲ್ಲಿ ಅವ್ರಿಗೆ ಲಾಭ ಸಿಗದಾನೆ ಲಾಸ್ ಆಗಿ ದಿವಾಳಿಯಾಗಿ ಎಲ್ಲನೂ ಮಾರ್ಕೊಂಡು ಇದ್ರ ಸವಾಸನೆ ಬೇಡ ಕಣಪ್ಪ ಅಂತ 2 ವರ್ಷ 3 ವರ್ಷ ಆದಮೇಲೆ ಮನೆಗೆ ಹೋಗಿ ಸೇರ್ಕೊಂಡ್ಬಿಟ್ಟಿರ್ತಾರೆ. 2-3 ವರ್ಷದ ಹಿಂದೆನೆ ಮನೆಗೆ ಹೋಗ್ಬಿಟ್ಟಿರ್ತಾರಪ್ಪ, ಇದೆಲ್ಲ ಸವಾಸನೆ ಬೇಡ, ನಾವು ನಮ್ಮ ಊರಲ್ಲಿ ಹೋಗಿ ಬದುಕೋಣ ಅಂತ. ಅಂತ್ಯವ್ರಿಗೂ ಕೂಡ ನೋಟಿಸ್ ಹೋಗಿದೆಯಂತೆ, 2 ಲಕ್ಷ, 4 ಲಕ್ಷ, 6 ಲಕ್ಷ ನೀವು ಟ್ಯಾಕ್ಸ್ ಕಟ್ಟಬೇಕು, ಕಮರ್ಷಿಯಲ್ ಟ್ಯಾಕ್ಸ್ ಅಂತ. ಏಕೆಂದರೆ ಅವ್ರು 2021ರಿಂದ ಈಚೆಗೆ ಏನೆಲ್ಲ ಅವರು ಟ್ರಾನ್ಸಾಕ್ಷನ್ ನಡೆದಿದೆ ಅಂಗಡಿಗಳಲ್ಲಾಗ್ಬೋದು, ಅದನ್ನೆಲ್ಲ ಕೌಂಟ್ ಮಾಡಿದ್ದಾರೆ. ಇದರಲ್ಲಿ ಜನಗಳಿಗೆ ತಿಳುವಳಿಕೆ ಇಲ್ಲ ಅನ್ನೋದು ಎಷ್ಟೋ ಸತ್ಯನೋ, ಸರ್ಕಾರ ಕೂಡ ಜನರಿಗೆ ತಿಳುವಳಿಕೆ ಮೂಡಿಸಿಲ್ಲ ಅನ್ನೋದು ಅಷ್ಟೇ ಸತ್ಯ ಇದೆ. ಏಕೆಂದರೆ ಅವರು ನಮ್ಮ ಜನಗಳಿಗೆ ಇನ್ಫಾರ್ಮೇಷನ್ ಕೊಡಬೇಕು, ನೋಡಿ ನೀವು ಈ ಥರ ಸೇವಿಂಗ್ ಅಕೌಂಟ್ಸಲ್ಲಿ ಈ ಥರ ಬಿಸ್ನೆಸ್ ಮಾಡೋಂಗಿಲ್ಲ, ದಿನಕ್ಕೆ ಇಷ್ಟೇ ಟ್ರಾನ್ಸಾಕ್ಷನ್ ಮಾಡಬೇಕು, ಮಂತ್ಲಿ ಇಷ್ಟೇ ಟ್ರಾನ್ಸಾಕ್ಷನ್ ಇರಬೇಕು ಸೇವಿಂಗ್ ಅಕೌಂಟಲ್ಲಿ. ಸೊ ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದಾಗ ಒಂದು ಕರೆಂಟ್ ಅಕೌಂಟ್ ಯೂಸ್ ಮಾಡಿ, ನೀವು ಇಯರ್ಲಿ ಒಂದ್ಸತಿ ಟ್ಯಾಕ್ಸ್ ಕಟ್ಟಬೇಕು. ಇಲ್ಲ ಅಂದರೆ ನಿಮ್ಮದು ಎಷ್ಟೇ ಟ್ರಾನ್ಸಾಕ್ಷನ್ ಆದ್ರೂ ಇಷ್ಟು ಅಮೌಂಟ್ ಎಲ್ಲನೂ ಕೌಂಟ್ ಮಾಡಿ ಇಷ್ಟೆಲ್ಲ ಒಂದಲ್ಲ ಒಂದಿನ ನಿಮಗೆ ಟ್ಯಾಕ್ಸ್ ಬರುತ್ತೆ ಅಂತ ಜನರಲ್ಲಿ ತಿಳುವಳಿಕೆ ಮೂಡಿಸ್ಬೇಕು. ಅಷ್ಟೇ ಯಾಕೆ, ನಾವು ರೆಗ್ಯುಲರಾಗಿ ಯೂಸ್ ಮಾಡುವ ಅಥವಾ ಅಂಗಡಿ ಮಾಲೀಕರು, ಕಾರ್ಟ್ ಮಾಲೀಕರಾಗ್ಬೋದು, ಅಥವಾ ತರಕಾರಿ ಅಂಗಡಿಯವರು, ಈಗ ಸಣ್ಣ ಪುಟ್ಟ ತರಕಾರಿ ತಗೋಕೆ ಹೋದ್ರೆ ಅವರು ಕೂಡ ಅದನ್ನೇ ಯೂಸ್ ಮಾಡ್ತಾರೆ, Phone pay, Google pay, online platform ಅಲ್ವಾ. ಸೊ ಅಟ್ಲೀಸ್ಟ್ ಆನ್ಲೈನ್ ಅವರಾದ್ರೂ ನಮ್ಮ phone pay ಆಗ್ಬೋದು, google pay, paytm ಅವರಾದ್ರೂ ಜನಗಳಿಗೆ ಜಾಗೃತಿ ಮೂಡಿಸ್ಬೇಕು. ಏನಂತ ನೋಡಿ, ನೀವು ಮಂತ್ಲಿ ಇಷ್ಟೇನೆ ಟ್ರಾನ್ಸಾಕ್ಷನ್ ಮಾಡಬೇಕು, ಬಿಸ್ನೆಸ್ ಅಕೌಂಟ್ ಅಲ್ಲ ಇದು. ಸೊ ನೀವು ಜಾಸ್ತಿ ಮಾಡಿದ್ರೆ ನಿಮಗೆ ಈ ಥರ ಸರ್ಕಾರದಿಂದನೋ ಅಥವಾ ನಮ್ಮ ಕಡೆಯಿಂದನೋ ಈ ಥರ ಟ್ಯಾಕ್ಸ್ ಬರುತ್ತೆ, ದಯವಿಟ್ಟು ಈ ಥರ ಮಾಡೋಕ್ಕೆ ಹೋಗ್ಬೇಡಿ ಅಂತ ಅವ್ರ ಕಡೆಯಿಂದನೂ ಯಾವುದೇ ಇನ್ಫಾರ್ಮೇಷನ್ ಇಲ್ಲ. ಏಕಾಏಕಿ ಸರ್ಕಾರ ಏನು ಮಾಡಿದೆ, ಕಾಂಡಿಮೆಂಟ್ಸು, ಈ ಫುಡ್ ಕಾರ್ಟರ್ ಆಗ್ಬೋದು, ಕಬಾಬ್ ಅಂಗಡಿಯವರು, ಯಾವುದೋ ಸಣ್ಣ ಪುಟ್ಟ ಬಿಸ್ನೆಸ್ಸಿಗೆ ನಾವೇನು ಅಂತೀವಿ, ಸಣ್ಣ ಪುಟ್ಟ ಅಂಗಡಿಗಳು ಇಟ್ಕೊಂಡು ಮಾಡ್ತಾ ಇರ್ತಾರಲ್ಲ, ಪ್ರತಿ ಒಬ್ರದ್ದು ಕೂಡ ಕೊನೆ ಲಾಸ್ಟ್ 4 ವರ್ಷದ ಅವ್ರದ್ದು ಏನು ಟ್ರಾನ್ಸಾಕ್ಷನ್ ಇದೆ ಅವ್ರ ಬ್ಯಾಂಕಲ್ಲಿ ಅದರದ್ದೆಲ್ಲನೂ ಫುಲ್ ಕೌಂಟ್ ಮಾಡಿ ಇಂತಿಷ್ಟು ಅಂತ ಟ್ಯಾಕ್ಸ್ನ ರೆಡಿ ಮಾಡಿ ಅವ್ರಿಗೆ ನೋಟಿಸ್ ಕಳಿಸಿದ್ದಾರೆ. 40 ಹೇಳ್ತಾ ಅಲ್ವಾ, 40 ಲಕ್ಷ, 30 ಲಕ್ಷ, 50 ಲಕ್ಷ ಅದೆಲ್ಲ ಅವರು ಇನ್ಕಮ್ ಟ್ಯಾಕ್ಸ್ ಆಫೀಸ್ ಮುಂದೆನೇ ಬಂದು ಹೇಳ್ಕೊಳ್ತಾ ಇದ್ದಾರೆ, ನಾವು ಈ ಥರ ಮಾಡಿದ್ರೆ ನಾವು ಏನಾಗಬೇಕು, ನಾವು ಇಷ್ಟು ಅಮೌಂಟ್ನ ಒಂದೇ ಟೈಮ್ ಎಲ್ಲಿಂದ ಕಟ್, ನಮ್ಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ ಅನ್ನೋ ರೀತಿಲಿ ಬಂದು ಮಾತಾಡ್ತಾ ಇದ್ದಾರೆ. ಪಾಪ ಅವ್ರಿಗೆ ಗೊತ್ತಿದೆಯೋ ಇಲ್ವೋ ಅದನ್ನು ನಾವು ಗಮನಿಸ್ಬೇಕಾಗುತ್ತೆ. ನಾವು ಇನ್ನೊಂದು ತಿಳ್ಕೊಬೇಕಾಗಿರೋದು ಏನು ಅಂದರೆ, ಇದರಲ್ಲಿ ಇನ್ಕಮ್ ಟ್ಯಾಕ್ಸ್ ಕಡೆಯಿಂದನಾದರೂ ಒಂದು ಜಾಗೃತಿ ಕಾರ್ಯಕ್ರಮಗಳು ನಡಿಬೇಕು. ಯಾವ ಅಕೌಂಟಲ್ಲಿ ಬಿಸ್ನೆಸ್ ಮಾಡಬೇಕು, ಎಷ್ಟರ ಮೇಲೆ ಟ್ರಾನ್ಸಾಕ್ಷನ್ ಮಾಡಬಾರ್ದು ಸೇವಿಂಗ್ ಅಕೌಂಟಲ್ಲಿ, ಒಂದು ಸಣ್ಣ ಪುಟ್ಟ ಅಂಗಡಿಗಳಾದ್ರೂ ಯಾವ ಥರದಲ್ಲಿ ನೀವು ಬಿಸ್ನೆಸ್ ಮಾಡಬೇಕು ಅಂತ ನಿಮಗೆ ಗೊತ್ತಿದೆ, ನಮಗೂ ಗೊತ್ತಿದೆ. ಡಿಜಿಟಲ್ ಇಂಡಿಯಾ ಆದಮೇಲೆ ಪ್ರತಿಯೊಬ್ಬರೂ ಆನ್ಲೈನೇ ಯೂಸ್ ಮಾಡ್ತಾರೆ ಅಲ್ವಾ. ಸೊ ಸಣ್ಣ ಪುಟ್ಟ ಅಂಗಡಿ, ತರಕಾರಿ ಮಾಡೋರು, ಒಂದು ಫುಟ್ಪಾತಲ್ಲಿ ತರಕಾರಿ ಮಾಡೋರು ಕೂಡ ಇವಾಗ ಒಂದು ಸ್ಕ್ಯಾನರ್ QR code ಇಟ್ಕೊಂಡು ಅಮೌಂಟ್ನ ಪಡೀತಾ ಇದ್ದಾರೆ. ಈಗ ಅವ್ರಿಗೆಲ್ಲರಿಗೂ ಟ್ಯಾಕ್ಸ್ ಹೋದರೆ ಎಲ್ಲಿಂದ ತಂದು ಕಟ್ತಾರೆ? ಈ ವ್ಯಾಪಾರಿಗಳಿಗೆ ಯಾರ್ಯಾರಿಗೆ ನೋಟಿಸ್ ಬಂದಿದೆ ಅವರೆಲ್ಲ ಏನು ಹೇಳ್ತಾ ಇದ್ದಾರೆ ಅಂದರೆ, ನಮಗೆ ಈ ಥರದ ಬಗ್ಗೆ ಒಂದು ಮಾಹಿತಿನೇ ಇಲ್ಲ, ಸರ್ಕಾರ ಆಗಲಿ ಅಥವಾ ಇನ್ಕಮ್ ಟ್ಯಾಕ್ಸ್ ಆಫೀಸ್ ಕಡೆಯಿಂದನಾದರೂ ಆಗ್ಬೋದು, ಅಥವಾ ನಮ್ಮ phone pay, google pay, paytmನಂಥ ಆ್ಯಪ್ಗಳಿಂದನೂ ಕೂಡ ಯಾವುದೇ ರೀತಿಯ ಮಾಹಿತಿ ಇಲ್ಲ. ನೀವು ಇಷ್ಟೇ ಅಮೌಂಟ್ನ ಯೂಸ್ ಮಾಡಬೇಕು ಅಥವಾ ಇಷ್ಟೇ ಅಮೌಂಟ್ನ ಟ್ರಾನ್ಸಾಕ್ಷನ್ ಮಾಡಬೇಕು, ಇಲ್ಲ ಅಂದರೆ ನಿಮಗೆ ಈ ಥರ ಇನ್ಕಮ್ ಟ್ಯಾಕ್ಸ್ ಬರುತ್ತೆ ಅಂತ ಯಾವುದೇ ಮಾಹಿತಿ ಇಲ್ಲ. ಈಗ ಏಕಾಏಕಿ ಬಂದು ನಮಗೆ ನೋಟಿಸ್ ಕಟ್ಬಿಟ್ಟು ಕೊಟ್ಟು 30 ಲಕ್ಷ, 40 ಲಕ್ಷ ಈ ಥರ ಕಟ್ಟಿ ಅಂದರೆ ನಾವು ಏನು ಮಾಡಬೇಕು? ನಾವು ಒಂದು ಸಿಗರೇಟ್ ಮಾರೋದು, ಕಾಂಡಿಮೆಂಟ್ಸಲ್ಲಿ ಒಂದು ಸಿಗರೇಟ್ ಮಾರಿದ್ರೆ 1 ರೂಪಾಯಿ ಸಿಗುತ್ತೆ. ಒಂದು ಪ್ಯಾಕೆಟ್ ಹಾಲು ಮಾರಿದ್ರೆ ನಮಗೆ 1 ರೂಪಾಯಿ ಸಿಗುತ್ತೆ. ಇಂಥದ್ರಲ್ಲಿ ಈಗ ನಾವು ಹಾಲಿಗೆ, ಸಿಗರೇಟ್ಗೆ ಎಲ್ಲದಕ್ಕೂ ನಾವು ಟ್ಯಾಕ್ಸ್ ಕಟ್ಟಬೇಕು ಅಂದಾಗ ನಮ್ಗೆ ಏನು ಸಿಗುತ್ತೆ? ನಾವು ಈ ಬಿಸ್ನೆಸ್ಸು, ಈ ವ್ಯಾಪಾರ ಮಾಡೋ ಬದಲು ಎಲ್ಲನೂ ಮಾರಿ ಊರ ಕಡೆಗೆ ಹೋಗಿ ಸೇರ್ಕೊಳ್ಳೋದು ಒಳ್ಳೇದು ಅಂತ ಅವರು. ಇದಕ್ಕೆ ಇನ್ನೂ ಒಬ್ರು ಏನು ಹೇಳಿದ್ದಾರೆ ಅಂದರೆ, ನೋಡಿ, ನಾವು ಇಷ್ಟೆಲ್ಲ ಬಿಸ್ನೆಸ್ ಹಾಕಿ ಮಾಡಿ ಲಾಸ್ ಆಗುತ್ತಲ್ಲ, ಅವಾಗ ನಮಗೆ ಇನ್ಕಮ್ ಟ್ಯಾಕ್ಸ್ ನಾವು ಯಾವ ಥರ ಕಟ್ಟೋದು? ಲಾಸ್ ಆದಾಗ ಇನ್ಕಮ್ ಟ್ಯಾಕ್ಸ್ನ ನಾವು ಎಲ್ಲಿಂದ ತಂದು ಕಟ್ಟೋಣ? ಈಗ ಅವಾಗಲೂ ಕೂಡ ಟ್ರಾನ್ಸಾಕ್ಷನ್ ಆಗಿರ್ತದೆ, ಅವಾಗಲೂ ಲಕ್ಷಾಂತರ ರೂಪಾಯಿ ಟ್ರಾನ್ಸಾಕ್ಷನ್ ಆಗಿರ್ತದೆ. ನಾವು ಒಂದು 2 ಲಕ್ಷ ಬಂಡವಾಳ ಹಾಕಿದರೆ ಬರೀ ಅವಾಗ ಒಂದು 1.5 ಲಕ್ಷ ಟ್ರಾನ್ಸಾಕ್ಷನ್ ನಡೆದ್ರೆ ಅದಕ್ಕೂ ನಮ್ಗೆ ಲಾಸ್ ಆಗಿರುತ್ತೆ. ಅವಾಗಲೂ ನಾವು ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಯಾವ ಥರ ಕಟ್ಟೋದು? ಇದಕ್ಕೆ ಸದ್ಯಕ್ಕೆ ಸರ್ಕಾರ ಒಂದು ಯಾವುದೇ ರೀತಿಯ 1 ರೂಪಾಯಿ ಕೂಡ ಟ್ಯಾಕ್ಸ್ ಕಟ್ಟಿಸ್ಕೊಳ್ದಾನೆ, ಇಲ್ಲಿವರೆಗೆ ಏನಿದೆ ಅಲ್ಲಿವರೆಗೆ 1 ರೂಪಾಯಿ ಟ್ಯಾಕ್ಸ್ ಕಟ್ಟಿಸ್ಕೊಳ್ದಾನೆ ಇದನ್ನು ಮನ್ನಾ ಮಾಡಿ, ಮುಂದಕ್ಕೆ ಅದಕ್ಕೊಂದು ರೂಲ್ಸು, ಒಂದು ನಿಬಂಧನೆ ರೆಡಿ ಮಾಡಿ, ಇಲ್ಲಿಂದ ಆಚೆಗೆ ಈ ಥರಕ್ಕೆ ಈ ಥರ ವ್ಯವಸ್ಥೆ ಇರುತ್ತೆ, ಸೊ ನೀವು ಈ ಥರ ಮಾಡಲೇಬೇಕು ಅಂತ ಒಂದು ರೂಲ್ಸ್ನ ರೆಡಿ ಮಾಡಿಕೊಟ್ರೆ ಮುಂದೆ ನಾವು ನೋಡ್ಕೊಳ್ತೀವಿ, ಬೇಕಾದ್ರೆ ಕಟ್ಕೊಂಡು ಹೋಗ್ಬೋದು ಅನ್ನೋದು ಈ ವ್ಯಾಪಾರಿಗಳ ಮಾತು. ಇನ್ನು ಈ ಸಂಘದ ಅಧ್ಯಕ್ಷರು ಕೂಡ ಮಾತಾಡಿದ್ದಾರೆ, ಕಾರ್ಮಿಕ ಸಂಘದ ಅಧ್ಯಕ್ಷ. ಅವ್ರು ಏನು ಹೇಳ್ತಾ ಇದ್ದಾರೆ, ಈ ಸರ್ಕಾರ ಅಥವಾ ಇನ್ಕಮ್ ಟ್ಯಾಕ್ಸು ಇದನ್ನ ಹಣವನ್ನು ಬಿಡದೆ ಕೊಡಲೇಬೇಕು ನಮಗೆ. ಈ ಯಾರ್ಯಾರಿಗೆ ಈಗ ಬಂದಿದೆ ನೋಟಿಸು, ಇನ್ನೂ ಯಾರ್ಯಾರಿಗೆ ಬರಬೇಕಾಗಿದೆ ಅವರೆಲ್ಲರೂ ಹಣ ಕಟ್ಟಲೇಬೇಕು. ಅದನ್ನು ನಾವು ಹಾಗೆ ಕಟ್ಟದಾನೆ ಇರೋಕ್ಕೆ ಆಗಲ್ಲ ಅಂತ ಏನಾರ ಹೇಳಿದರೆ ನಾವು ಮುಂದಿನ ರೂಪದಲ್ಲಿ ಅವರು ಹೆಚ್ಚು ಕಮ್ಮಿ 1 ಲಕ್ಷ ಜನ ಕಾರ್ಮಿಕರ ಸಂಘದಲ್ಲಿ ಇದ್ದಾರಂತೆ, ಅವರೆಲ್ಲರೂ ಸೇರಿ ದೊಡ್ಡ ಪ್ರತಿಭಟನೆ ಮಾಡೋದಾಗಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ನ್ಯೂಸ್ ಚಾನಲ್ ಮುಂದೆ ಹೇಳ್ಕೊಂಡಿದ್ದಾರೆ. ಸೊ ಗಾಯ್ಸ್, ನಾವಿಲ್ಲಿ ತಿಳ್ಕೊಬೇಕಾಗಿರೋದು ಏನು ಅಂದರೆ, ನಾವು ಯಾವುದೇ ಒಂದು ಬಿಸ್ನೆಸ್ ಅಥವಾ ಒಂದು ಸಣ್ಣ ಪುಟ್ಟ ವ್ಯಾಪಾರ ಮಾಡೋದಕ್ಕಿಂತ ಮುಂಚೆ ಅದರಲ್ಲಿ ಏನೇನಿದೆ, ಯಾವ ಥರ ರೂಲ್ಸ್ಗಳಿದ್ದಾವೆ, ಟ್ರಾನ್ಸಾಕ್ಷನ್ ಬಗ್ಗೆ ಆಗ್ಬೋದು, ಅಥವಾ ಬಿಸ್ನೆಸ್ ಮಾಡುವಾಗ ಆನ್ಲೈನ್ ಟ್ರಾನ್ಸಾಕ್ಷನ್ಗೆ ಸೇವಿಂಗ್ ಅಕೌಂಟ್ ಯೂಸ್ ಮಾಡಬೇಕಾ, ಕರೆಂಟ್ ಅಕೌಂಟ್ ಯೂಸ್ ಮಾಡಬೇಕಾ ಅನ್ನೋದನ್ನು ನಾವು ತಿಳ್ಕೊಬೇಕು. ಆಮೇಲೆ ಒಂದು ಹೆಜ್ಜೆ ಮುಂದೆ ಇಡಬೇಕು ಅನ್ನೋದು ನನ್ನ ಅನಿಸಿಕೆ. ಸದ್ಯದ ಪರಿಸ್ಥಿತಿಯಲ್ಲಿ ಈಗ ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕು ಅನ್ನೋರು ಏನು ಹೇಳ್ತಾ ಇದ್ದಾರೆ ಅಂದರೆ, ಒಂದೇ ಟೈಮ್ ಕಟ್ಟಬೇಕು ಅಂದಾಗ ನಮ್ಮ ಕೈಲಿ ಕಟ್ಟೋಕ್ಕಾಗಲ್ಲ, ನಮ್ಮ ಫ್ಯಾಮಿಲಿ ಸಮೇತ ಸೂಸೈಡ್ ಮಾಡ್ಕೊಬೇಕಷ್ಟೇ, ಬೇರೆ ದಾರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸದ್ಯದ ವಾತಾವರಣ ತುಂಬ ಕ್ರಿಟಿಕಲ್ ಆಗಿದೆ. ಮುಂದೆ ನೋಡಬೇಕು ಈ ಟ್ಯಾಕ್ಸ್ನ ವಿಚಾರ ಏನಾಗುತ್ತೆ, ಸರ್ಕಾರ ಏನು ಕ್ರಮ ಕೈಗೊಳ್ತಾರೆ, ಈ ಪ್ರತಿಭಟನೆ ಎಷ್ಟರ ಮಟ್ಟಿಗೆ ದೊಡ್ಡದಾಗುತ್ತೆ ಅನ್ನೋದನ್ನು ಮುಂದೆ ನೋಡೋಣ. ಸದ್ಯಕ್ಕೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.